ಇವತ್ತಿನ ದಿನ ಆವನಿ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆದಿದೆ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಲಕ್ಷ್ಮೀಪ್ರಿಯ ಅವರು ಹಾಗೂ ಉಪಾಧ್ಯಕ್ಷರಾಗಿ ಲಕ್ಷ್ಮೀದೇವಮ್ಮ ಅವರು ಆಯ್ಕೆಯಾಗಿದ್ದಾರೆ. ಈ ಆಯ್ಕೆಗೆ ಸಹಕರಿಸಿರ್ತಕ್ಕಂಥ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರಿಗೂ ಹಾಗೂ ಅಧಿಕಾರಿಗಳಿಗೂ ಹಾಗೂ ಆ ಪಂಚಾಯತಿ ಎಲ್ಲ ಹಿರಿಯರಿಗೂ, ಅದೇ ರೀತಿಯಾಗಿ ಮಿತ್ರರಾದಂಥ ಪತ್ರಿಕೋದ್ಯಮಿಗಳು ಎಲ್ರಿಗೂ ಸಹ ಶುಭ ಕೋರ್ತಾ ಇದ್ದೀವಿ. ಕಳೆದ ಬಾರಿ ನಡೆದಂಥ ಒಂದು ಅಧ್ಯಕ್ಷ ಚುನಾವಣೆಯಲ್ಲಿ ಆವಾಗಲೇ ಗೆಲ್ಲಬೇಕಾಗಿತ್ತು. ಲಾಟ್ರಿಯಲ್ಲಿ ಬಂದು ನಾವೊಂದು ಸೋಲುವಂಥ ಪರಿಸ್ಥಿತಿ ಬಂದಿತ್ತು. ಈಗ ದೇವರು ಅದೇ ರೀತಿ ಎಲ್ಲರಿಂದ ಸದಸ್ಯರು ಎಲ್ಲರೂ ಮನಸ್ಸು ಮಾಡಿ ಇವರ ಒಂದು ಅವಶ್ಯಕತೆ ಇದೆ ಈ ಗ್ರಾಮ ಪಂಚಾಯತಿಯಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಬೇಕಂತ ಹೇಳಿದ್ರೆ ಇಂಥವ್ರ ಅವಶ್ಯಕತೆ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಬಾಬು ಅವ್ರ ಮುಖಂಡತ್ವದಲ್ಲಿ, ಆವನಿ ಬಾಬು ಅವ್ರ ಮುಖಂಡತ್ವದಲ್ಲಿ ಇವತ್ತಿನ ದಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಏನೀಗ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದಾರೆ ಅವರು ಆವಣಿಯಲ್ಲಿ ಅವ್ರ ಸೇವೆ ಅವ್ರದ್ದು ಮತ್ತು ಅವರ ಒಂದು ಗಂಡರ ಅಂತ ಮಂಜುನಾಥ್ ಅವರದು ತುಂಬ ಸೇವೆ ಇದೆ. ತುಂಬ ಬಡಬಡಗರಿಗೆ ಸೇವೆ ಮಾಡುವಂಥದ್ದಾಗ್ಬೋದು, ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡುವಂಥದ್ದಾಗ್ಬೋದು, ದೇವಸ್ಥಾನಗಳಿಗೆ ದಾನ ಧರ್ಮಗಳು ಮಾಡುವಂಥದ್ದಾಗ್ಬೋದು, ಅನೇಕ ಸೇವೆಗಳು ಸಹ ಸುಮಾರು ದಿನಗಳಿಂದ ಸುಮಾರು ವರ್ಷಗಳಿಂದ ಆವಣಿ ಜಾತ್ರೆಯಲ್ಲಿ, ಆವಣಿ ಗ್ರಾಮದಲ್ಲಿ ಆವಣಿ ಒಂದು ಸುತ್ತಮುತ್ತ ಹಳ್ಳಿಗಳಲ್ಲಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ಒಂದು ಉದ್ದೇಶದಿಂದ ಅವ್ರಿಗೊಂದು ಇಲ್ಲಿ ಅದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಬೇಕು, ಅವರ ಒಂದು ಸೇವೆಯನ್ನು ಇನ್ನೂ ಉಪಯೋಗಿಸ್ಕೊಳ್ಬೇಕು ಅನ್ನೋ ಒಂದು ಕಾರಣಕ್ಕೆ ಆ ಗ್ರಾಮದ ಹಿರಿಯರು ಎಲ್ಲ ಸದಸ್ಯರು ಸೇರಿ ಇವತ್ತಿನ ದಿನ ಅವನ್ನ ಅಧ್ಯಕ್ಷರಾಗಿ ಮಾಡ್ಕೊಂಡಿದ್ದಾರೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿಯವರ ಧರ್ಮಪತ್ನಿ ಲಕ್ಷ್ಮೀದೇವಮ್ಮನವರು, ಅವರು ಸಹ ವಿರೂಪಾಕ್ಷಿ ಗ್ರಾಮದವರು. ಅವರು ಸಹ ಈ ಗ್ರಾಮದಲ್ಲಿ ಈ ಪಂಚಾಯತಿಯಲ್ಲಿ ಒಳ್ಳೆಯ ಒಂದು ಹೆಸರು ತಗೊಂಡಿರ್ತಕ್ಕಂಥ ಒಂದು ಕುಟುಂಬ ಅದು. ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾವುದೇ ಒಂದು ವ್ಯವಹಾರಗಳಿದ್ರೂ ಸಹ ಅದನ್ನು ಕೂಲಂಕುಷವಾಗಿ ಪರಿಹರಿಸ್ಕೊಂಡು ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಕುಟುಂಬ ಅದು. ಅವ್ರಿಗೂ ಸಹ ಉಪಾಧ್ಯಕ್ಷ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಎಲ್ಲ ಹಿರಿಯರಿಗೂ ನಾನು ವಂದಿಸ್ತಾ, ಈ ಮುಂದಿನ ದಿನಗಳಲ್ಲಿ ಈ ಗ್ರಾಮ ಪಂಚಾಯತಿಲಿ ಒಂದು 15 ದಿವಸದಲ್ಲಿ ಜಾತ್ರೆ ಪ್ರಾರಂಭ ಇದೆ. ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಜವಾಬ್ದಾರಿಗಳು ಜಾಸ್ತಿ ಇದೆ. ತುಂಬ ಚೆನ್ನಾಗಿ ಜಾತ್ರೆ ನಡೆಸ್ಕೊಂಡು ಹೋಗಬೇಕು. ಏನು ಜನ ಒಂದು ಲಕ್ಷಾಂತರ ಜನ ಸೇರ್ತಾರೆ, ಅವ್ರಿಗೆಲ್ಲ ರೀತಿಯ ಸೌಲಭ್ಯಗಳನ್ನ ಪಂಚಾಯತಿ ವತಿಯಿಂದ ಸಿಗುವಂಥ ಸೌಲಭ್ಯಗಳನ್ನ ಕೊಡಿಸ್ಬೇಕು ಅಂತ ಸಹ ಅವ್ರನ್ನಲ್ಲಿ ನಾನು ಮನವಿ ಮಾಡ್ತಾ, ಈ ಚುನಾವಣೆಯಲ್ಲಿ ಅವ್ರಿಗೆ ಸಹಕರಿಸಿದ ಎಲ್ರಿಗೂ ಮತ್ತೊಂದು ಬಾರಿ ನಾನು ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಏನು ಕಿವಿ ಮಾತು ಪಂಚಾಯತಿ ಅಭಿವೃದ್ಧಿ ಬಗ್ಗೆ,
ಅದು ಹೇಳಿದ್ನಲ್ಲ, ಈಗ ಮಾಡ್ಕೊಂಡು ಹೋಗ್ಬೇಕು.
ಜಾತ್ರೆ ಬಗ್ಗೆ ಅಲ್ಲ, ಪಂಚಾಯತಿ ಅಭಿವೃದ್ಧಿ ಬಗ್ಗೆ.
ಪಂಚಾಯತಿ ಅಭಿವೃದ್ಧಿನೂ ಅಷ್ಟೇ. ಈಗ ಅವ್ರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಇಲ್ಲಿ ಚುನಾವಣೆನೇ ಇಲ್ದಿರೋ ಎಲ್ಲ ಸದಸ್ಯರು ಸೇರಿ ಅವ್ರ ಸರ್ವಾನುಮತಿ, ಅವ್ರ ಜವಾಬ್ದಾರಿ ಜಾಸ್ತಿ ಇದೆ. ಪಂಚಾಯತಿಲಿ ಈಗ ಅವ್ರ ಮೇಲೆ ತುಂಬ ನಂಬಿಕೆ ಇಟ್ಕೊಂಡು, ವಿಶ್ವಾಸ ಇಟ್ಕೊಂಡು ಲಕ್ಷ್ಮೀಪ್ರಿಯ ಅವರು ಮತ್ತು ಲಕ್ಷ್ಮೀದೇವಮ್ಮನವರು ಅಭಿವೃದ್ಧಿ ಕೆಲಸಗಳು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸದಿಂದ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಇದ್ದವ್ರನ್ನ ಕೆಳಗೆ ಇಳಿಸಿ ಇವ್ರು ಮಾಡಿದ್ದಾರೆ ಅಂದರೆ ಏನಂದರೆ ಇವ್ರ ಜವಾಬ್ದಾರಿ ಜಾಸ್ತಿ ಆಗಿದೆ. ಎಲ್ಲರ ಸದಸ್ಯರನ್ನ, ಗ್ರಾಮ ಪಂಚಾಯತಿ ಎಲ್ಲ ಜನರನ್ನ ಒಂದು ವಿಶ್ವಾಸಕ್ಕೆ ತಗೊಂಡು ಒಳ್ಳೆ ಕೆಲಸಗಳು ಮಾಡ್ಕೊಂಡು ಹೋಗ್ಬೇಕು. ಪಂಚಾಯತಿಲಿ ಮಾದರಿ ಗ್ರಾಮ ಪಂಚಾಯತಿ ಅನ್ನೋ ಥರ ಮಾಡುವಂಥ ಒಂದು ಹೆಸರು ತಗೋಬೇಕು. ಆ ಹೆಸರು ತಗೊಂಡ್ರೆ ನಮಗೂ ಗೌರವ ಉಳಿತದೆ. ಇಲ್ಲಿಂದ ಹಿರಿಯರೆಲ್ಲ ಏನೋ ಅವ್ರನ್ನ ಶಾಯದ ಆಯ್ಕೆ ಮಾಡಿದ್ದಾರೆ ಬಾಬು ಅಂತ ಅವ್ರು, ಅವರೆಲ್ಲರಿಗೂ ಸಹ ಗೌರವ ಉಳಿತದೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ.
Thank you ಅಮ್ಮ.
ಯಾವುದೋ ಪಕ್ಷದಿಂದ, ಯಾವುದಾದ್ರು ಪಕ್ಷದ.
ನಮ್ಮ ತಿಳಿದಂಗೆ ಪಕ್ಷ ಅನ್ನೋದೇನಿಲ್ಲ ಇಲ್ಲಿ. ಪಕ್ಷ ಇಲ್ಲ, ಪಕ್ಷಾತೀತವಾಗಿ ಅವರು ಆಯ್ಕೆ ಆಗಿದ್ದಾರೆ. ಎಂಥ ಪಕ್ಷ ಅಂತೇನಿಲ್ಲ, ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸದಸ್ಯರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ.